ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಪಿತೃಪಕ್ಷದ ಮಹತ್ವ ಮತ್ತು ಅದನ್ನು ಅನುಸರಿಸಬೇಕಾದಂಥ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಪಿತೃಪಕ್ಷ ಅದನ್ನು ಮಹಾಲಯ ಪಕ್ಷ ಅಥವಾ ಶ್ರಾದ್ದ ಪಕ್ಷ ಅಂತ ಕೂಡ ಕರೀತಾರೆ. ಇದು ಪ್ರತಿ ವರ್ಷ ಭಾದ್ರಪದ ಮಾಸದ ಪೂರ್ಣಿಮೆಯಿಂದ ಆರಂಭವಾಗಿ ಅಮಾವಾಸ್ಯೆವರೆಗೂ ಹದಿನೈದು ದಿನಗಳವರೆಗೆ ನಡೆಯುತ್ತೆ. ಈ ಅವಧಿಯಲ್ಲಿ ನಮ್ಮ ಪಿತೃಗಳಾದ ತಂದೆ, ತಾಯಿ, ಅಜ್ಜ, ಅಜ್ಜಿ, ಪೂರ್ವಜರು ಎಲ್ಲರೂ ಕೂಡ ಶ್ರದ್ಧಾಂಜಲಿ ಸಲ್ಲಿಸೋದು ನಮ್ಮ ಧಾರ್ಮಿಕ ಕರ್ತವ್ಯ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇನ್ನು ಈ ಪಿತೃಪಕ್ಷದ ಹಿನ್ನೆಲೆ ತಿಳ್ಕೊಬೇಕು ಅಂತಂದರೆ, ಹಿಂದೂ ಧರ್ಮದಲ್ಲಿ ಮೂರು ರೀತಿಯ ಋಣಗಳಿವೆ. ಒಂದು ದೇವಋಣ, ದೇವತೆಗಳ ಪ್ರತಿಯೊಬ್ಬರ ಮೇಲಿನ ಕೃತಜ್ಞತೆ. ಎರಡನೇದು ಋಷಿ ಋಣ, ಮಹರ್ಷಿಗಳು ಮತ್ತು ಗುರುಗಳ ಮೇಲಿನ ಕೃತಜ್ಞತೆ. ಮೂರನೇದು ಪಿತೃಋಣ, ನಮ್ಮ ಪೂರ್ವಜರ ಮೇಲಿನ ಕೃತಜ್ಞತೆ. ಈ ಮೂವರಲ್ಲಿ ಪಿತೃಋಣವನ್ನು ನಾವು ತೀರಿಸೋದೇ ಪಿತೃಪಕ್ಷದ ಉದ್ದೇಶ. ಈ ಪಿತೃಪಕ್ಷದಲ್ಲಿ ನಾವು ಏನು ಏನೇನು ಮಾಡಬೇಕು ಅನ್ನೋ ತಿಳಿಯೋಣ. ಈ ಅವಧಿಯಲ್ಲಿ ಜನರು ತಮ್ಮ ಪಿತೃಗಳಿಗೆ ತರ್ಪಣ, ಶ್ರಾದ್ದ, ಪಿಂಡ ಪ್ರದಾನ, ಅನ್ನದಾನಗಳನ್ನು ಮಾಡ್ತಾರೆ. ಹೀಗೆ ಮಾಡಿದರೆ ಪಿತೃಗಳು ತೃಪ್ತಿಪಟ್ಟು ತಮ್ಮ ವಂಶಕ್ಕೆ ಆಶೀರ್ವಾದ ನೀಡುತ್ತಾರೆ ಅನ್ನೋದು ನಂಬಿಕೆ ಇದೆ. ಈ ಪಿತೃಪಕ್ಷದ ಮಹತ್ವ ಏನು ಅಂತಂದರೆ, ಪಿತೃಗಳಿಗೆ ತೃಪ್ತಿ, ಪೂರ್ವಜರಿಗೆ ಅನ್ನ ತರ್ಪಣ ನೀಡಿದರೆ ಅವರು ನಮ್ಮನ್ನು ಸಂತೋಷದಿಂದ ಆಶೀರ್ವದಿಸ್ತಾರೆ. ಕುಟುಂಬದ ಸಮೃದ್ಧಿ, ಪಿತೃಗಳ ಆಶೀರ್ವಾದದಿಂದ ಮನೆತನದಲ್ಲಿ ಧನ, ಧಾನ್ಯ, ಆರೋಗ್ಯ ಹೆಚ್ಚುತ್ತದೆ. ಆಧ್ಯಾತ್ಮಿಕ ಶಾಂತಿ, ಶ್ರಾದ್ದಕ್ರಿಯೆ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತೆ. ವಂಶದ ರಕ್ಷಣೆ, ಪಿತೃಗಳು ಕಾಪಾಡುತ್ತಾರೆ, ಕಷ್ಟಗಳಿಂದ ರಕ್ಷಿಸುತ್ತಾರೆ ಅನ್ನೋದು ನಂಬಿಕೆ. ಇನ್ನು ಪುರಾಣದ ವಿಷಯಕ್ಕೆ ಬರೋದಾದರೆ, ಪಿತೃಪಕ್ಷದ ಕಥೆ ಏನು ಹೇಳುತ್ತೆ ಅಂತಂದರೆ, ಮಹಾಭಾರತದಲ್ಲಿ ಪಿತೃಪಕ್ಷದ ಕುರಿತು ಒಂದು ಪ್ರಸಿದ್ಧವಾದ ಕಥೆ ಇದೆ. ಕರ್ಣನು ಸ್ವರ್ಗದಲ್ಲಿದ್ದಾಗ ಅವನಿಗೆ ಬಂಗಾರ, ಬೆಳ್ಳಿ, ಆಭರಣ ಮಾತ್ರ ಸಿಗ್ತಾ ಇರುತ್ತೆ, ಆದರೆ ಅನ್ನ ಸಿಗೋದಿಲ್ಲ. ಆಗ ಅವನು ಯಮಧರ್ಮರಾಜನ ಕುರಿತು ಕೇಳ್ತಾನೆ, ಯಮದೇವ, ನಿನ್ನ ನಾನು ಬದುಕಿದ್ದಾಗ ಎಲ್ಲರಿಗೂ ದಾನ ಧರ್ಮಗಳನ್ನು ಮಾಡಿದೆ, ಆದರೆ ನನಗೆ ಯಾಕೆ ಅನ್ನ ಸಿಗ್ತಾ ಇಲ್ಲ, ಬರೀ ಬಂಗಾರ, ವಜ್ರ, ವಡೀರು ಸಿಗ್ತಾ ಇದೆ ಅಂತ ಕೇಳ್ತಾನೆ. ಆವಾಗ ಯಮ ಹೇಳ್ತಾನೆ, ನೀನು ಬದುಕಿದ್ದಾಗ ಎಂದಿಯೂ ಕೂಡ ಪಿತೃಗಳಿಗೆ ಅನ್ನ ಸಂತ ಸಂತರ್ಪಣೆ ಮಾಡಲಿಲ್ಲ, ಬಡವರಿಗೆ ಅನ್ನದಾನ ಮಾಡಲಿಲ್ಲ, ಅದಕ್ಕಾಗಿ ನೀನು ಅನ್ನ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಕೇಳಿದ ಕರ್ಣ ಭೂಮಿಗೆ ಮರಳಿ ಬಂದು ತನ್ನ ಪಿತೃಗಳಿಗೆ ಶ್ರಾದ್ದ ಮಾಡಿ ಅನ್ನದಾನವನ್ನು ಮಾಡ್ತಾನೆ. ಆ ಕಾಲದಿಂದಲೇ ಪಿತೃಪಕ್ಷದಲ್ಲಿ ಅನ್ನದಾನ ಮತ್ತು ತರ್ಪಣ ಮಾಡೋ ಪದ್ಧತಿ ಬಂತು ಅಂತ ಹೇಳಲಾಗುತ್ತೆ. ಇನ್ನು ಈ ಪಿತೃಪಕ್ಷವನ್ನು ಮಾಡದೇ ಇದ್ದರೆ ಏನಾಗುತ್ತೆ? ಶಾಸ್ತ್ರಗಳ ಪ್ರಕಾರ ಪಿತೃಗಳನ್ನು ಗೌರವಿಸಿದ್ದರೆ ಅವರ ಅಸಮಾಧಾನದಿಂದ ಕುಟುಂಬದಲ್ಲಿ ಅಡೆತಡೆಗಳು, ಆರ್ಥಿಕ ಸಂಕಷ್ಟಗಳು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳು ಉಂಟಾಗಬಹುದು ಅಂತ ಹೇಳಿ ನಂಬಲಾಗುತ್ತೆ. ಆದ್ದರಿಂದ ಪಿತೃಗಳಿಗೆ ಅರ್ಪಣೆ ಮಾಡೋದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕರ್ತವ್ಯವಾಗಿದೆ. ಇಂದಿನ ದಿನಗಳಲ್ಲಿ ಪಿತೃಪಕ್ಷ ಹೇಗೆ ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲರೂ ಪೂರ್ಣವಾಗಿ ಶಾಸ್ತ್ರೋಕ್ತ ಶ್ರಾದ್ದ ಮಾಡಲು ಸಾಧ್ಯವಾಗದಿದ್ದರೆ ಅನ್ನದಾನ, ಗೋದಾನ, ನೀರಿನ ವ್ಯವಸ್ಥೆ, ಬಡವರಿಗೆ ಊಟ ಮಾಡಿಸೋದು ಪಿತೃಗಳಿಗೆ ತೃಪ್ತಿಗೆ ಕಾರಣವಾಗುತ್ತೆ ಅಂತ ಹೇಳಲಾಗುತ್ತದೆ. ಹೀಗಾಗಿ ಪಿತೃಪಕ್ಷವು ಕೇವಲ ಒಂದು ಧಾರ್ಮಿಕ ಆಚರಣೆ ಮಾತ್ರವಲ್ಲ, ನಮ್ಮ ಪೂರ್ವಜರ ತ್ಯಾಗ ಮತ್ತು ಸೇವೆಯನ್ನು ಸ್ಮರಿಸುವ ಒಂದು ಅವಕಾಶ. ಅವರು ಕೊಟ್ಟ ಬದುಕು, ಮೌಲ್ಯಗಳು ಮತ್ತು ಕುಟುಂಬ ಪರಂಪರೆಯನ್ನು ನೆನಪಿಸಿಕೊಂಡು ಅವರಿಗೆ ಕೃತಜ್ಞತೆ ಸಲ್ಲಿಸುವ ಪವಿತ್ರ ಕಾಲವೇ ಪಿತೃಪಕ್ಷ. ಆದ್ದರಿಂದ ನಾವೆಲ್ಲರೂ ಪಿತೃಪಕ್ಷದಲ್ಲಿ ತಮ್ಮ ಸಾಮರ್ಥ್ಯದ ಮಟ್ಟಿಗೆ ಶ್ರದ್ಧಾಭಕ್ತಿಯಿಂದ ಶ್ರಾದ್ದ ಮತ್ತು ದಾನ ಕಾರ್ಯಗಳನ್ನು ಮಾಡಿ ಪಿತೃಗಳ ಆಶೀರ್ವಾದವನ್ನು ಪಡೆಯೋಣ. ಈ ವಿಚಾರ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಪಿತೃಪಕ್ಷದ ವಿಚಾರವನ್ನು ತಿಳಿಸೋದಕ್ಕೆ ಕನಿಷ್ಠ ಪಕ್ಷ ಮೂರು ಜನಕ್ಕೆ ಫಾರ್ವರ್ಡ್ ಮಾಡಿ. Thank you ಗೆಳೆಯರೇ.